ಪ್ರಧಾನಿ ಮೋದಿ lakshadweepಕ್ಕೆ ಹೋಗಿ ಅಲ್ಲಿಂದ ಬಹಳ ಚಂದದ ವಿಡಿಯೋಗಳನ್ನ, ಫೋಟೋಗಳನ್ನ ಪೋಸ್ಟ್ ಮಾಡಿದ್ರು. ಅದನ್ನ ನೋಡಿದ ಕೂಡಲೇ ಅವರ ಭಕ್ತ ಪಡೆ maldives ವರ್ಸಸ್ lakshadweep ಅಂತ ಶುರು ಹಚ್ಕೊಂಡ್ರು. maldives ಇರುವ ಇಂಥದೇ ತಲೆ ಇಲ್ಲದ ಕೆಲವು ರಾಜಕಾರಣಿಗಳು ಬಾಯಿಗೆ ಬಂದ ಹಾಗೆ ಹೇಳಿಕೆಯನ್ನ ಕೊಟ್ರು. ಅದಕ್ಕೆ ಪ್ರತಿಯಾಗಿ ಭಾರತದಲ್ಲಿ ಬಾಯ್ಕಾಟ್ maldives ಅಂತ ಅಭಿಯಾನನೇ ಶುರುವಾಯಿತು. ಮೊನ್ನೆ maldivesಗೆ ಹೋಗಿ ಹೊಸ ವರ್ಷ ಆಚರಿಸಿ ಬಂದಂತಹ ಅಕ್ಷಯ್ ಕುಮಾರ್ ಅಂತ ಸೆಲೆಬ್ರಿಟಿಗಳು ಕೂಡ maldives ಹೋಗ್ಬೇಕಾಗಿಲ್ಲ, ಎಲ್ಲವೂ lakshadweepದಲ್ಲೇ ಇದೆ ಅಂತ ಹೇಳಿಕೆಯನ್ನ ಕೊಟ್ರು. ಇನ್ನೂ ಕೆಲವು ಸೆಲೆಬ್ರಿಟಿಗಳು maldives ಫೋಟೋವನ್ನೇ ಶೇರ್ ಮಾಡಿ lakshadweepಕ್ಕೆ ಹೋಗೋಣ ಅಂತ ಹೇಳಿದ್ರು. ಆದ್ರೆ ಭಾರತ maldives ಸಂಬಂಧ ಟ್ವಿಟ್ಟರ್, ಫೇಸ್ಬುಕ್ ಶೂರರು ನಿರ್ಧಾರ ಮಾಡಿಬಿಡುವಷ್ಟು ಅಷ್ಟು ಸರಳ ಅನ್ನೋದು ಅಷ್ಟು ಸುಲಭನ? ಖಂಡಿತ ಅಲ್ಲ. ಅದು ಅಷ್ಟು ಸುಲಭನೂ ಅಲ್ಲ, ಅಷ್ಟು ಸರಳನೂ ಅಲ್ಲ. ಯಾಕೆ ಅಂತ ಒಂದೊಂದಾಗಿ ವಿವರಿಸ್ತೀವಿ ನೋಡಿ. ಪ್ರಧಾನಿ ಮೋದಿ ಅವ್ರ ಬಗ್ಗೆ maldives ಸಚಿವರುಗಳು ಅವಹೇಳನಕಾರಿಯಾಗಿ ಮಾತನಾಡಿದ್ದು ನಾವೆಲ್ಲ ವಿರೋಧಿಸಲೇಬೇಕಿರುವಂತಹ ವಿಚಾರ. ಆದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ನಿಭಾಯಿಸೋದಿಕ್ಕೆ ರಾಜತಾಂತ್ರಿಕ ಮಾರ್ಗಗಳಿವೆ ಮತ್ತು ಅಂತಹ ಮಾರ್ಗಗಳು ಭಾರತದ ವಿದೇಶಾಂಗ ಇಲಾಖೆಗೆ ಬಹಳ ಚೆನ್ನಾಗಿನೇ ಗೊತ್ತಿವೆ. ಇನ್ನೊಂದು ದೇಶವನ್ನ ತೆಗಳೋದು ಅಂತಂದ್ರೆ ಅದು ಇಲ್ಲಿ ಕಾಂಗ್ರೆಸ್ ಅನ್ನ, ನೆಹರುವನ್ನ, ಮುಸ್ಲಿಮರನ್ನ ಬೈದಷ್ಟು ಸರಳ ಅಲ್ಲ. ಮತ್ತದು ಒಂದು ಮಿತಿಯನ್ನ ದಾಟಿದ್ರೆ ರಾಜತಾಂತ್ರಿಕವಾಗಿ ಅತಿ ಸೂಕ್ಷ್ಮ ವಿಚಾರವಾಗಬಹುದು ಅನ್ನೋದು ಅಂಧಭಕ್ತರಿಗೆ, ಬಲಪಂಥೀಯ IT ಪಡೆಗೆ ಹೊಳೆಯೋದಿಲ್ಲ. ನಿಜವಾಗಿಯೂ ಸ್ಪಂದಿಸಬೇಕಿರುವಂತಹ ಹತ್ತು ಹಲವು ವಿಚಾರಗಳಲ್ಲಿ ಜಾಣ ಮೌನ ತಾಳುವ ಮತ್ತು ಯಾವಾಗ್ಲೂ ಬಂದು ಏನೋ ಒಂದು ಹುಂಬ ಹೇಳಿಕೆಯನ್ನ ನೀಡುವಂತಹ ಸೆಲೆಬ್ರಿಟಿಗಳಿಗೂ ತಾವೇನೋ ಮೋದಿ ಅವರನ್ನ ಬೆಂಬಲಿಸಿ ಭಾರತದ ಆತ್ಮನಿರ್ಭರತೆಯನ್ನ ಪ್ರತಿಪಾದಿಸಿ ಮಾತನಾಡಿದೆವು ಅಂತ ಅವ್ರಿಗೆ ಅನ್ನಿಸ್ತಿರಬಹುದು. ಆದ್ರೆ ಇಂತಹ ಮಾತುಗಳೆಲ್ಲ ಭಾರತ ಮತ್ತು maldives ನಡುವಿನ ಸೂಕ್ಷ್ಮ ರಾಜತಾಂತ್ರಿಕ ಸಂಬಂಧದ ಮೇಲೆ ಎಂಥ ಪರಿಣಾಮವನ್ನ ಬೀರಬಹುದು ಅನ್ನೋದ್ರ ಒಂದು ಸಣ್ಣ ಕಲ್ಪನೆಯೂ ಕೂಡ ಬಹುಶಃ ಅವರಿಗಿರ್ಲಿಕ್ಕಿಲ್ಲ. ಭಾರತ maldives ಸಂಬಂಧದ ಮಹತ್ವ ಬಲಪಂಥೀಯ ಟ್ರೋಲ್ಗಳು ಹೇಳಿದಷ್ಟು ಸರಳ ಅಲ್ಲ. ನಾವಿಲ್ಲಿ maldives ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶವನ್ನ ಹೊರಹಾಕ್ತಾ ಇರುವಾಗಲೇ ಅಲ್ಲಿ china ನೋಡಿ ನಗ್ತಾ ಇದೆ. ಈ ಜಗಳದ ಸಂಪೂರ್ಣ ಲಾಭ ಪಡೆಯೋದಕ್ಕೆ ಅದು ಹೊಂಚು ಹಾಕ್ತಾ ಇದೆ. ಹಾಗಾಗಿ ಭಾರತದಲ್ಲಿ ನಡೀತಾ ಇರುವಂತಹ ರಾಜಕೀಯ ಒಂದು ಹಂತದಲ್ಲಿ ಎರಡೂ ದೇಶಗಳ ನಡುವಿನ ಸಂಬಂಧ ತೀರಾ ಹದಗೆಡುವ ಮಟ್ಟಕ್ಕೆ ಹೋದ್ರೆ ಅಪಾಯಕಾರಿಯಾಗಲಿದೆ. ಯಾಕಂದ್ರೆ maldives ಮೇಲೆ ಈಗ china ಹೆಚ್ಚು ಕಡಿಮೆ ತನ್ನ ಹಿಡಿತ ಸಾಧಿಸಿನೇ ಬಿಟ್ಟಿದೆ. ಇನ್ನೊಂದ್ ಕಡೆ maldives ಈಗಾಗಲೇ ಚೀನಾದ ಸೂತ್ರಕ್ಕೆ ಅನುಗುಣವಾಗಿ ಆಡ್ತಾ ಇದೆ. ಹಾಗಾಗಿನೇ ಇದು ಭಾರತ ರಾಜತಾಂತ್ರಿಕ ಜಾಣ್ಮೆಯಿಂದ ಬಹಳ ಸೂಕ್ಷ್ಮವಾಗಿ ನಿಭಾಯಿಸಬೇಕಿರುವಂತಹ ವಿದ್ಯಮಾನವಾಗಿದೆ ಹೊರತು ಭಕ್ತರು ಬಾಯಿಗೆ ಬಂದಂಗೆ ಮಾತನಾಡ್ತಾ ಇದ್ರೆ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿಸಬಹುದು. ಇದು ನಮ್ಮ ದೇಶಕ್ಕೆ ದುಬಾರಿ ಆಗಬಹುದು. ಎರಡೂ ದೇಶಗಳ ನಡುವೆ ಇವತ್ತಿನ ತಲ್ಲಣಕ್ಕೆ ಕಾರಣವಾದಂತಹ ಸಂದರ್ಭವನ್ನ ಸ್ವಲ್ಪ ಇಲ್ಲಿ ಗಮನಿಸೋಣ. ಮೋದಿ ಅವರು ಇತ್ತೀಚಿನ lakshadweep ಪ್ರವಾಸದ ಒಂದು ವಿಡಿಯೋ ಮತ್ತು ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳೋದ್ರೊಂದಿಗೆ ಇದೆಲ್ಲವೂ ಶುರುವಾಯಿತು. ಮೋದಿ ಅವರಾಗ್ಲಿ, ಭಾರತ ಸರ್ಕಾರ ಆಗ್ಲಿ lakshadweepದ ವಿಡಿಯೋಗಳನ್ನ ಹಾಕುವಾಗ ಯಾವುದೇ ಬೇರೆ ದೇಶದ ಬಗ್ಗೆ ಯಾವುದೇ ಉಲ್ಲೇಖ ಕೂಡ ಮಾಡಿರಲಿಲ್ಲ. ಆದ್ರೆ ಅಂತಹದನ್ನ ಮಾಡೋದಿಕ್ಕಂತಾನೆ ಇನ್ನೊಂದು ಕುಖ್ಯಾತ IT cell ಇದೆ ಅಲ್ಲ, ಅವ್ರು ಶುರು ಹಚ್ಕೊಂಡ್ರು. lakshadweep ವರ್ಸಸ್ maldives ಯಾಕಾಗಬಾರ್ದು ಅಂತ ಟ್ವೀಟ್, ಫೇಸ್ಬುಕ್ ಪೋಸ್ಟ್ ಇತ್ಯಾದಿಗಳು ಸರಣಿಯಾಗಿ ಬರೋದಿಕ್ಕೆ ಆರಂಭ ಆದವು. ಇತ್ತೀಚೆಗೆ maldives ಬಂದಿರುವಂತಹ ಹೊಸ ಸರ್ಕಾರ ನಮಗೆ ಭಾರತ ಮುಖ್ಯ ಅಲ್ಲ ಅಂತಾನೆ ಹೇಳುವ ಸರ್ಕಾರ. ಆ ಸರ್ಕಾರದ ಕೆಲವು ಕೆಲಸವಿಲ್ಲದ ಉಪಸಚಿವರು ಭಾರತದಲ್ಲಿ ನಡೀತಾ ಇರುವ ಸೋಷಿಯಲ್ ಮೀಡಿಯಾ ಅಭಿಯಾನಕ್ಕೆ ಪ್ರತಿಕ್ರಿಯಿಸಿದ್ರು. ಇದು maldives ಅನ್ನ ಗುರಿಯಾಗಿಸಿಕೊಂಡಿದ್ದಾಗಿದೆ ಅನ್ನುವಂತಹ ಟೀಕೆ ಮಾಡಿದ್ರು. ಬೀಚ್ ಪ್ರವಾಸೋದ್ಯಮದಲ್ಲಿ maldives ಸ್ಪರ್ಧೆ ಮಾಡೋದಕ್ಕೆ ಭಾರತ ಮುಂದಾಗಿದೆ ಅನ್ನುವಂತಹ ಆರೋಪಗಳು ಅಲ್ಲಿ ವ್ಯಕ್ತವಾದವು. ಅಲ್ಲಿನ ಇಬ್ಬರು ಸಚಿವರು ಪ್ರಧಾನಿ ಮೋದಿ ಅವರ ಬಗ್ಗೆ ತೀರಾ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು. ಇದು ಭಾರತದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಯಿತು. maldives ಬೇಡ ಅನ್ನುವಂತಹ ಅಭಿಯಾನ ಸೆಲೆಬ್ರಿಟಿಗಳು ಸೇರಿದಂತೆ ಹೆಚ್ಚಿನವರಿಂದ ಶುರುವಾಯಿತು. ತಾವು maldives ಪ್ರವಾಸವನ್ನ ರದ್ದುಗೊಳಿಸ್ತಾ ಇದ್ದೇವೆ ಅಂತ ಹಲವರು ಬರೆದುಕೊಂಡ್ರು. lakshadweep ವನ್ನ maldives ಗೆ ವಿರುದ್ಧವಾಗಿ ಕೊಂಡಾಡೋದು ಜೋರಾಯ್ತು. ಈ ನಡುವೆ ಹೇಳಿಕೆ ನೀಡಿದಂತಹ ಮೂವರು ಉಪಸಚಿವರನ್ನ maldives ಸರ್ಕಾರ ತಕ್ಷಣ ಅಮಾನತು ಮಾಡಿತ್ತಲ್ಲದೆ ಹೇಳಿಕೆಗಳು ಅವರ ವೈಯಕ್ತಿಕವೇ ಹೊರತು ಸರ್ಕಾರದ ಅಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ನೀಡಿತು. ಆದ್ರೆ ಆಗಲೇ ರಾಜತಾಂತ್ರಿಕ ಕಲಹಕ್ಕೆ ಅದು ಎಡೆ ಮಾಡಿಕೊಟ್ಬಿಟ್ಟಿತ್ತು. ಎರಡೂ ದೇಶಗಳು ಪರಸ್ಪರ ಹೈ ಕಮಿಷನರ್ಗಳನ್ನ ಕರೆಸ್ಕೊಂಡ್ವು. ಭಾರತ ದೆಹಲಿಯಲ್ಲಿರುವಂತಹ maldives ಹೈ ಕಮಿಷನರ್ ಅನ್ನ ಕರೆಸಿ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತು. ಅದಾದ ಕೆಲ ಗಂಟೆಗಳಲ್ಲೇ maldives ಭಾರತೀಯ ಹೈ ಕಮಿಷನರ್ ಅನ್ನ ಅಲ್ಲಿನ ವಿದೇಶಾಂಗ ಸಚಿವಾಲಯ ಕರೆಸ್ಕೊಂಡಿತ್ತು. ಇದೆಲ್ಲ ಆಗ್ತಾ ಇರುವಾಗಲೇ ನಡೆದಿರುವಂತಹ ಮತ್ತೊಂದು ಬೆಳವಣಿಗೆಯನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅದೇನಂದ್ರೆ, ಭಾರತ maldives ಜಗಳ ನಡೀತಾ ಇರುವಂತಹ ಸಮಯದಲ್ಲೂ maldives ಅಧ್ಯಕ್ಷರು china ಪ್ರವಾಸದಲ್ಲಿದ್ದಾರೆ ಅನ್ನುವಂಥದ್ದು. ಇದು ಭಾರತದ ವಿಚಾರವಾಗಿ ಅವರು ಆಯ್ಕೆ ಆದಾಗಿನಿಂದಲೂ ತೋರ್ತಾ ಬಂದಿರುವಂತಹ ಅಲಕ್ಷ್ಯ ಧೋರಣೆಯ ಮುಂದುವರಿಕೆನೇ ಆಗಿದೆ ಮತ್ತು ಅದರ ಹಿಂದೆ ಅವರಿಗೆ china ಅನ್ನುವಂಥ ಧೈರ್ಯ ಇದೆ. ಸಾಮಾನ್ಯವಾಗಿ maldives ಹೊಸ ಸರ್ಕಾರ ಬಂದ್ರೆ ಅಲ್ಲಿನ ಅಧ್ಯಕ್ಷರು ಮೊದಲು ಭೇಟಿ ಭಾರತಕ್ಕೆ ನೀಡ್ತಾ ಇದ್ರು. ಆದ್ರೆ ಈ ಬಾರಿ ಆ ಸಂಪ್ರದಾಯ ಮುರಿದಿದ್ದಾರೆ. ಭಾರತದ ಪ್ರಧಾನಿ ವಿರುದ್ಧ ಟೀಕೆ ಮಾಡುವಾಗ maldives ಸಚಿವರುಗಳು ಇಡೀ ವಿಚಾರ ಇಷ್ಟೊಂದು ದೊಡ್ಡ ತಿರುವು ಪಡೆದುಕೊಳ್ಳಬಹುದು ಅಂತ ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ. ಅದು ಭಾರತ ಮತ್ತು maldives ನಡುವಿನ ಈಗಾಗಲೇ ಬಿಕ್ಕಟ್ಟಿನಲ್ಲಿರುವಂತಹ ಸಂಬಂಧವನ್ನ ಇನ್ನಷ್ಟು ಕಲಕಬಹುದು ಅನ್ನುವಂತಹ ಕೋಟಿಗಟ್ಟಲೆ ಆರ್ಥಿಕ ನಷ್ಟದ ವಿಚಾರವಾದಿತ್ತು ಅನ್ನುವಂತಹ ಕಲ್ಪನೆ ಕೂಡ ಇವರಿಗೆ ಇರ್ಲಿಕ್ಕಿಲ್ಲ. ಆದ್ರೆ maldives ಸರ್ಕಾರ, Maldives Association of Tourism Industry ಅಂದ್ರೆ MATI ಕೂಡಲೇ ಕಾರ್ಯಪ್ರವೃತ್ತರಾಗಿ ಅಲ್ಲಿನ ಉಪಸಚಿವರ ಹೇಳಿಕೆಗಳನ್ನ ಸ್ಪಷ್ಟ ಮಾತುಗಳಲ್ಲೇ ಖಂಡಿಸಿವೆ. ಆ ಹೇಳಿಕೆಗೂ ಸರ್ಕಾರಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತಾನೂ ಹೇಳಿವೆ. ಉಪಸಚಿವರ ಅಮಾನತು ಕೂಡ ಆಗಿದೆ. ಆದ್ರೆ ಭಾರತದ ಸೋಷಿಯಲ್ ಮೀಡಿಯಾ ಸೈನಿಕರಿಗೆ ಇದೆಲ್ಲ ಅರ್ಥ ಆಗಲ್ಲ. ಬಾಯ್ಕಾಟ್ maldives ಅಂದು ಬಿಡುವಷ್ಟೇ ಸುಲಭವಲ್ಲ ರಾಜತಾಂತ್ರಿಕ ಸಂಬಂಧವನ್ನ ನಿಭಾಯಿಸೋದು. ಹೇಗದು ನಮಗೆ ತಿರುಗುಬಾಣ ಆಗಬಹುದು? ಯಾಕೆ ಭಾರತಕ್ಕೆ ಪುಟ್ಟ ದೇಶ maldives ಅಷ್ಟು ಮುಖ್ಯವಾಗಿದೆ? ಹಿಂದೂ ಮಹಾಸಾಗರದಲ್ಲಿರುವ maldives ತನ್ನ ರಕ್ಷಣಾ ಮತ್ತು ವಿದೇಶಿ ಸಂಬಂಧಗಳಲ್ಲಿ ಭಾರತಕ್ಕೆ ಭೌಗೋಳಿಕ, ರಾಜಕೀಯ ಮತ್ತು ಕಾರ್ಯತಂತ್ರದ ದೃಷ್ಟಿಯಿಂದ ನಿರ್ಣಾಯಕ.
maldives ಜೊತೆಗಿನ ತನ್ನ ನಿಕಟ ಸಂಬಂಧವನ್ನ ತೀರಾ ಕೊಡಹಿಕೊಳ್ಳೋದಿಕ್ಕೆ ಆಗದಂತ ಸನ್ನಿವೇಶ ಭಾರತಕ್ಕಿದೆ. china ಈಗಾಗಲೇ maldives ಮೇಲೆ ಕಣ್ಣಿಟ್ಟಿದೆ ಮತ್ತು ಅದನ್ನ ತನ್ನ ಪ್ರಭಾವದ ವ್ಯಾಪ್ತಿಗೆ ತಂದುಕೊಳ್ತಾ ಇದೆ. ಇದು ಭಾರತಕ್ಕೆ ಭವಿಷ್ಯದಲ್ಲಿ ತರಬಹುದಾದಂತಹ ಅಪಾಯದ ಹಿನ್ನೆಲೆಯಲ್ಲಿ maldives ಜೊತೆಗಿನ ಸಂಬಂಧವನ್ನ ಕಡಿದುಕೊಳ್ಳಲು ನಮಗೆ ಸಾಧ್ಯವಿಲ್ಲ ಅನ್ನೋದು ಪರಿಣಿತರ ಅಭಿಪ್ರಾಯ. maldives ಗೆ ಅದರ ಪ್ರವಾಸೋದ್ಯಮಕ್ಕೆ ಭಾರತೀಯ ಪ್ರವಾಸಿಗರಿಂದ ದೊಡ್ಡ ಲಾಭ ಆಗ್ತಾ ಇದೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟ. maldives ಪ್ರವಾಸೋದ್ಯಮ ಸಚಿವಾಲಯವೇ ಈ ಹಿಂದೆ ಬಿಡುಗಡೆ ಮಾಡಿರುವಂತಹ ಮಾಹಿತಿಯ ಪ್ರಕಾರ 2023ರಲ್ಲಿ maldives ಪ್ರವಾಸ ಕೈಗೊಂಡವರಲ್ಲಿ ಭಾರತೀಯರೇ ಹೆಚ್ಚು. ಭಾರತದಿಂದ maldives ಗೆ ಪ್ರವಾಸ ಹೋದವರ ಸಂಖ್ಯೆ 2,09,198. ಎರಡನೇ ಸ್ಥಾನ ರಷ್ಯಾದು, ಅಲ್ಲಿಂದ ಹೋದಂತ ಪ್ರವಾಸಿಗರು 2,09,146. ಮೂರನೇ ಸ್ಥಾನದಲ್ಲಿ china, ಅಲ್ಲಿಂದ maldives ಗೆ ಪ್ರವಾಸಕ್ಕೆ ಹೋದವರು 1,87,118. 2022ರಲ್ಲಿ ಕೂಡ ಭಾರತದ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿದ್ರು. ಒಟ್ಟು 2,40,000 ಪ್ರವಾಸಿಗರು ಹೋಗಿದ್ರು. ಆ ವರ್ಷ ರಷ್ಯಾದಿಂದ ಹೋದಂತ ಪ್ರವಾಸಿಗರು 1,98,000, ಬ್ರಿಟನ್ನಿಂದ 1,77,000ಕ್ಕೂ ಹೆಚ್ಚು ಪ್ರವಾಸಿಗರು ಹೋಗಿದ್ರು. ಹೀಗೆ maldives ಪ್ರಧಾನವಾಗಿ ಪ್ರವಾಸೋದ್ಯಮವನ್ನು ಅವಲಂಬಿಸಿರುವಂತಹ ದ್ವೀಪ ರಾಷ್ಟ್ರ ಮತ್ತು ಅದು ಭಾರತೀಯ ಪ್ರವಾಸಿಗರಿಂದ ಬಹುದೊಡ್ಡ ಆದಾಯವನ್ನು ಗಳಿಸ್ತಾ ಇದೆ. ಆದ್ರೆ ಅಲ್ಲಿಗೆ ಯುರೋಪ್, ರಷ್ಯಾ, china ಮತ್ತಿತರ ದೇಶಗಳಿಂದಲೂ ಕೂಡ ಪ್ರವಾಸಿಗರು ಬರ್ತಾರೆ ಅನ್ನೋದು ನಾವಿಲ್ಲಿ ಗಮನಿಸಬೇಕು. ಭಾರತ ಮತ್ತು maldives ನಡುವಿನ ಸ್ನೇಹಶೀಲತೆ ಸಾಂಪ್ರದಾಯಿಕವಾದದಾದ್ರೂ ಇತ್ತೀಚಿನ ವರ್ಷಗಳಲ್ಲಿ ಅದು ಹದಗೆಡ್ತಾ ಬಂದಿದೆ. ಅದು 2023ರಲ್ಲಿ ಮೊಹಮ್ಮದ್ ಮುಯಿಜು ಅಧ್ಯಕ್ಷರಾದ ಬಳಿಕ ಅಂತೂ ಭಾರತದ ಸಂಬಂಧಕ್ಕೆ ಪೂರ್ತಿ ವಿರೋಧವನ್ನೇ ತೋರಿಸ್ತಾ ಬಂದಿದ್ದಾರೆ. ಅವರು china ಪರ ನಿಲುವನ್ನು ಹೊಂದಿದವರಾಗಿದ್ದಾರೆ. ಅಲ್ಲೀಗ ಭಾರತ ಮೊದಲು ಅನ್ನುವಂಥ ಕಾಲ ಹೋಗಿ ಭಾರತ ಹೊರಕ್ಕೆ ಅನ್ನುವಂಥ ಸನ್ನಿವೇಶ ಇದೆ. 2023ರ ನವೆಂಬರ್ನಲ್ಲಿ ಮೊಹಮ್ಮದ್ ಮುಯಿಜು maldives ಅಧ್ಯಕ್ಷರಾಗಿದ್ರು. ಅದಕ್ಕೂ ಮೊದಲು ಅವರು ಹಿಂದಿನ ಅಧ್ಯಕ್ಷ ಅಬ್ದುಲ್ಲಾ ಯಮೀನ್ ಸಂಪುಟದಲ್ಲಿ ಸಚಿವರಾಗಿದ್ರು ಮತ್ತು maldives ಅಭಿವೃದ್ಧಿಗಾಗಿ ಚೀನಾದಿಂದ ದೊಡ್ಡ ಮೊತ್ತದ ಸಾಲವನ್ನ ತಂದಿದ್ರು. ಯಾರೇ maldives ಅಧ್ಯಕ್ಷರಾದ್ರೂ ಮೊದಲು ಭಾರತಕ್ಕೆ ಭೇಟಿ ನೀಡುವಂತಹ ಒಂದು ಸಂಪ್ರದಾಯ ಇತ್ತು. ಆದ್ರೆ ಮುಯಿಜು ಅದನ್ನ ಮೊದಲ ಬಾರಿಗೆ ಮುರಿದ್ರು. ಟರ್ಕಿಗೆ ಭೇಟಿ ನೀಡಿದ್ರು ಅವರು. ಅದಾದ ಬಳಿಕ ಡಿಸೆಂಬರ್ನಲ್ಲಿ ಅವರು 75 ಸಿಬ್ಬಂದಿ ಇರುವ ಭಾರತದ ಸೇನೆಯನ್ನ maldives ನಿಂದ ಹಿಂತೆಗೆಯಬೇಕು ಅನ್ನುವಂಥ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಇದರ ಬೆನ್ನಲ್ಲೇ ಅವರ ಸಂಪುಟ maldives ಭಾರತ ಜಲವೈಜ್ಞಾನಿಕ ಸಮೀಕ್ಷೆ ಒಪ್ಪಂದವನ್ನ ನವೀಕರಿಸದಿರಲು ತೀರ್ಮಾನವನ್ನ ತೆಗೆದುಕೊಳ್ತು. ಅದು ಸಾಗರ ದತ್ತಾಂಶಗಳ ಪರಿಶೀಲನೆಯಿಂದ ಹಿಡಿದು ಆರ್ಥಿಕ ಅಭಿವೃದ್ಧಿ, ವೈಜ್ಞಾನಿಕ ಸಂಶೋಧನೆ, ಪರಿಸರ, ಜಲಸಾರಿಗೆ ಮತ್ತು ಭದ್ರತೆವರೆಗಿನ ಸಮಸ್ಯೆಗಳಿಗೆ ಸಂಬಂಧಿಸಿದ ಒಪ್ಪಂದ ಆಗಿತ್ತು. ಅದಾದ ಬಳಿಕ ಈಗ ಅವರ ಸಚಿವರುಗಳಿಂದ ಅವಹೇಳನಕಾರಿ ಹೇಳಿಕೆಗಳು ಬಂದವು. ಕಳೆದ ಕೆಲ ವರ್ಷಗಳಿಂದ ಹಳಸುತ್ತಲೇ ಬಂದಿದ್ದಂತಹ ಎರಡೂ ದೇಶಗಳ ಸಂಬಂಧ ಈಗ ಮತ್ತೊಂದು ಅತಿರೇಕ ಮುಟ್ಟಿದಂತೆ ಕಾಣಿಸ್ತಾ ಇದೆ.
ಈಗ ಭಾರತದಲ್ಲಿ ಬಾಯ್ಕಾಟ್ maldives ಗದ್ದಲವೆದ್ದಿರುವಾಗ ಮುಯ್ಜು ಹೆಚ್ಚು ಪ್ರವಾಸಿಗರನ್ನ ಕಳಿಸುವಂತೆ ಚೀನಾವನ್ನ ಕೇಳಿಕೊಂಡಿದ್ದಾರೆ. maldives ಗೆ ಮಹತ್ವದ ಸ್ನೇಹಿತ ರಾಷ್ಟ್ರ ಅಂತ ಅವರು ಚೀನಾವನ್ನ ಕೊಂಡಾಡಿದ್ದಾರೆ. ಇದೆಲ್ಲದರ ನಡುವೆಯೂ ಅವರು ನವೆಂಬರ್ನಲ್ಲೇ ಭಾರತ ಭೇಟಿಯ ಪ್ರಸ್ತಾಪವನ್ನ ಮಾಡಿದ್ರು ಅನ್ನುವಂಥ ವರದಿಗಳಿವೆ. ಭಾರತ ಭೇಟಿ ಕುರಿತ ಪ್ರಸ್ತಾಪಕ್ಕೆ ಮೋದಿ ಸರ್ಕಾರ ಇನ್ನೂ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. maldives ನ ಯಾವುದೇ ಅತಿರೇಕದ ನಡೆ ಹಿಂದೆ ಆಟವಾಡ್ತಾ ಇರೋದು china ಎಂಬುದು ಇಲ್ಲಿ ಸ್ಪಷ್ಟ ಆಗುತ್ತೆ. ಸಾಲ ನೀಡಿನೇ ಶ್ರೀಲಂಕೆಯನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವಂತಹ china maldives ನಲ್ಲೂ ಅದೇ ತಂತ್ರವನ್ನ ಅನುಸರಿಸ್ತಾ ಇದೆ. ಅಲ್ಲಿನ ವಿಮಾನ ನಿಲ್ದಾಣವನ್ನ ವಿಸ್ತರಿಸಿಕೊಡುವಂತಹ ಭರವಸೆಯನ್ನ ಕೊಟ್ಟಿದೆ. ಅಲ್ಲಿ ಒಂದು ದೊಡ್ಡ ಸೇತುವೆಯನ್ನ ನಿರ್ಮಿಸಿ ಅದಕ್ಕೆ china maldives ಸ್ನೇಹ ಸೇತುವೆ ಅಂತ ಹೆಸರಿಟ್ಟಿದೆ. maldives ನಲ್ಲಿ ಚೀನಾದ ಉದ್ಯಮಿಗಳು $1.3 ಬಿಲಿಯನ್ ಹೂಡಿಕೆ ಮಾಡಿದ್ದು ಅದು ಇನ್ನಷ್ಟು ಹೆಚ್ಚೋದು ಖಚಿತ ಅಂತ ವರದಿಗಳು ಹೇಳ್ತಾ ಇವೆ. ಸ್ಟ್ರಿಂಗ್ ಆಫ್ ಪರ್ಲ್ಸ್ ಮೂಲಕ ವಿದೇಶಿ ವ್ಯಾಪಾರದ ಎಲ್ಲಾ ಪ್ರಮುಖ ಆಯಕಟ್ಟಿನ ಬಂದರುಗಳ ಮೇಲೆ ಹಿಡಿತ ಸಾಧಿಸ್ತಾ ಇರುವಂತಹ china ಈಗ maldives ಅನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಇಲ್ಲಿ ಬಲಪಂಥೀಯರ ಆಟದಿಂದಾಗಿ ಬಾಂಗ್ಲಾದಂತಹ ನಾವೇ ಸೃಷ್ಟಿಸಿದಂತಹ ದೇಶದ ಜನರ ಜೊತೆ ನಮ್ಮ ಸಂಬಂಧ ಹದಗೆಟ್ಟಿದೆ. ಅತ್ತ ಶ್ರೀಲಂಕಾ ಜೊತೆಗೂ ಅದೇ ರೀತಿಯಾಗಿದೆ. ಅಕ್ಕಪಕ್ಕದ ಪುಟ್ಟ ದೇಶಗಳ ಜೊತೆ ರಾಜತಾಂತ್ರಿಕವಾಗಿ ಉತ್ತಮ ಸಂಬಂಧ ಇಟ್ಕೊಳ್ಳೋದು, ಪರಸ್ಪರ ಎರಡು ದೇಶಗಳ ಜನರ ನಡುವೆ ಬಾಂಧವ್ಯ ಇರೋದು ಭಾರತದ ಪಾಲಿಗೆ ರಾಜತಾಂತ್ರಿಕವಾಗಿ ಹಾಗೂ ಸುರಕ್ಷತಾ ದೃಷ್ಟಿಯಲ್ಲಿ ಬಹಳ ಮುಖ್ಯ. ಅದು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬೊಬ್ಬೆ ಹಾಕೋರಿಗೆ ಅರ್ಥ ಆಗೋದಿಲ್ಲ. maldives ನಿಧಾನವಾಗಿ china ತೆಕ್ಕೆಗೆ ಹೋಗ್ತಾ ಇರುವಂತಹ ಹಂತದಲ್ಲಿ ಭಾರತ ರಾಜತಾಂತ್ರಿಕವಾಗಿ ಜಾಣ ನಡೆಯನ್ನು ಅನುಸರಿಸಬೇಕಾಗಿದೆ. ಪುಟ್ಟ ದೇಶ maldives ಅನ್ನ ಹೇಗೆ ರಾಜತಾಂತ್ರಿಕವಾಗಿ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಜಾಣತನ ಭಾರತದ ರಾಜತಾಂತ್ರಿಕ ವ್ಯವಸ್ಥೆಗೆ ಇದೆ. ಅದೇನು ಭಾರತಕ್ಕೆ ದೊಡ್ಡ ಸವಾಲೇನಲ್ಲ. ಆದ್ರೆ ರಾಜತಾಂತ್ರಿಕ ವ್ಯವಸ್ಥೆಯ ಹೊರಗೆ ಬಹಳ ಪ್ರಬಲವಾಗಿರುವಂತಹ ಇಲ್ಲಿನ IT cell ಹಾಗೂ ಸೋಷಿಯಲ್ ಮೀಡಿಯಾ ಭಕ್ತರು maldives ಜೊತೆಗಿನ ಭಾರತೀಯರ ಜನಸಂಪರ್ಕವನ್ನ, ಸ್ನೇಹವನ್ನ ಹಾಳು ಮಾಡಿ ಹಾಕದ ಹಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ. ಇನ್ನು lakshadweep ವನ್ನ maldives ಎದುರು ಸ್ಪರ್ಧೆಗೆ ಒಡ್ತಾ ಇರುವಂತಹ ವಿಚಾರ. ಜಗತ್ತಿನ 60 ವಿವಿಧ ನಗರಗಳಿಂದ ನೇರ ವಿಮಾನ ಸಂಪರ್ಕ ಇರುವ, lakshadweep ಕ್ಕಿಂತ 10 ಪಟ್ಟು ದೊಡ್ಡದಿರುವ ಹಾಗೂ ಪ್ರವಾಸೋದ್ಯಮಕ್ಕೆ ಬೇಕಾದಂತಹ ಸಂಪೂರ್ಣ ಮೂಲಭೂತ ಸೌಲಭ್ಯಗಳಿರುವಂತಹ ದೇಶ ಅಂದ್ರೆ ಅದು maldives. lakshadweep ಅದ್ಭುತ ಸೌಂದರ್ಯ ಇರುವಂತಹ ದ್ವೀಪ, ಅದರಲ್ಲಿ ಸಂಶಯನೇ ಇಲ್ಲ. ಆದ್ರೆ ಅಲ್ಲಿಗಿರೋದು ಒಂದೇ ವಿಮಾನ ಕೊಚ್ಚಿಯಿಂದ. ಅಲ್ಲಿ ಒಂದು ಪೂರ್ಣ ಪ್ರಮಾಣದ ವಿಮಾನ ನಿಲ್ದಾಣ ಕೂಡ ಇಲ್ಲ. ಅಲ್ಲಿರೋದು ಒಂದು ಏರ್ ಸ್ಟ್ರಿಪ್ ಮಾತ್ರ. maldives ಗೆ ಭಾರತೀಯರು ಪಾಸ್ಪೋರ್ಟ್ ಹಾಗೂ ಬ್ಯಾಗ್ ಅನ್ನು ಹಿಡಿದುಕೊಂಡು ಯಾವಾಗ ಬೇಕಾದ್ರೂ ವಿಮಾನವನ್ನು ಹತ್ತಬಹುದು. ಅಲ್ಲಿ ಇಳಿದ ಕೂಡಲೇ ಅವ್ರಿಗೆ ವೀಸಾ ಕೊಡ್ತಾರೆ. ಆದ್ರೆ lakshadweep ಕ್ಕೆ ಹೋಗೋದಿಕ್ಕೆ ಸುದೀರ್ಘ ಪರ್ಮಿಟ್ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ lakshadweep ದಲ್ಲಿ ಅಲ್ಲಿನ ಜನರಿಗೇನೆ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆನೇ ಇನ್ನೂ ಆಗಿಲ್ಲ. ಸಮುದ್ರದ ನೀರನ್ನ ಕುಡಿಯೋದಿಕ್ಕೆ ಅರ್ಹವಾಗಿಸುವಂತ ಪ್ರಕ್ರಿಯೆ ಈಗಷ್ಟೇ ಶುರುವಾಗ್ತಾ ಇದೆ. maldives ನಲ್ಲಿ ಪ್ರವಾಸಿಗರಿಗೆ ಯಾವುದೇ ನಿರ್ಬಂಧ ಇಲ್ಲ. ಇಲ್ಲಿ lakshadweep ದಲ್ಲಿ ಹಲವೆಡೆ ಮದ್ಯಕ್ಕೆ ನಿರ್ಬಂಧ ಇದೆ, ಜೊತೆಗೆ ಬೀಫ್ಗೂ ನಿರ್ಬಂಧ ಹಾಕುವಂತ ಯೋಜನೆ ಇದೆ. ಒಂದ್ ವೇಳೆ lakshadweep ದಲ್ಲಿ ಈ ಎಲ್ಲ ವ್ಯವಸ್ಥೆಗಳನ್ನ ಸಮರೋಪಾದಿಯಲ್ಲಿ ಒದಗಿಸಿದ್ರು ಅದು ಪ್ರಾಕೃತಿಕವಾಗಿ ಅತ್ಯಂತ ಸೂಕ್ಷ್ಮ ಪ್ರದೇಶ. ಒಂದು ಮಿತಿಗಿಂತ ಹೆಚ್ಚು ಪ್ರವಾಸಿಗರನ್ನ ತಾಳ್ಕೊಳ್ಳುವಂತ ಸಾಮರ್ಥ್ಯ ಅಲ್ಲಿನ ಪರಿಸರಕ್ಕೆ ಇಲ್ಲ.
ಅದು lakshadweep ಕ್ಕೆ, ಅಲ್ಲಿನ ಪರಿಸರಕ್ಕೆ ಬಹಳ ದುಬಾರಿ ಆಗಲಿದೆ. ಇವೆಲ್ಲಕ್ಕಿಂತ maldives ಮತ್ತು china ನಡುವಿನ ಸಂಬಂಧ ಗಟ್ಟಿ ಆಗ್ತಾ ಇರುವಾಗ ಆ ದೇಶದ ಜೊತೆ ಸಮತೋಲನವನ್ನ ಕಾಯ್ದುಕೊಳ್ಳೋದು ಭಾರತಕ್ಕೆ ನಿಜವಾಗಿಯೂ ಬಹಳ ಮುಖ್ಯ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.